ಅಥಣಿಯಲ್ಲಿ ಅಂಬಿಗರ ಚೌಡಯ್ಯ ಜಯಂತಿಗೆ ಸಾರ್ವಜನಿಕರ ನಿರ್ಲಕ್ಷ್ಯ. ಅಂಬಿಗ ಕೋಳಿ ಮತ್ತು ಗಂಗಾಮಾತಾ ಸಮಾಜದಿಂದ ದಿನಾಚರಣೆ ಕುರಿತು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದು, ಕಾಟಾಚಾರಕ್ಕೆ ಸರ್ಕಾರಿ ಕಚೇರಿ ಮತ್ತು ಶಾಲೆಗಳಲ್ಲಿ ಜಯಂತಿ ಆಚರಣೆ ಆಗ್ತಿದ್ರು ಕೂಡ ಗಸ್ತಿಯಲ್ಲಿ ಅಥಣಿ ಇರುವಂತ ನಿಜ ಶರಣ ಅಂಬಿಗರ ಚೌಡಯ್ಯ ಇವರ ಜಯಂತಿಯ ಗರ ಬಡಿದಂತಾಗಿದೆ ಎನ್ನುವ ಆರೋಪಗಳು ಇಲ್ಲಿ ಕೇಳಿ ಬರ್ತಾ ಇವೆ. ರಾಜ್ಯ ಸರ್ಕಾರದ ಮೀಸಲಾತಿ ಪಡೆಯಲು ಮಾತ್ರ ಗಂಗಾಮಾತಾ ಸಮಾಜ ಮೀಸಲಾಗಿದ್ದು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಿನಾಚರಣೆಗಳಿಗೂ ಬಾರದೆ ಸ್ವತಃ ತಮ್ಮದೇ ಸಮಾಜದ ನಿಜ ಶರಣ ಅಂಬಿಗರ ಚೌಡಯ್ಯ ಅವರ ದಿನಾಚರಣೆಯನ್ನ ಆಚರಿಸದೆ ಮೌನವಾಗಿ ಉಳಿದಿರುವ ಬಗ್ಗೆ ಸದ್ಯ ತಾಲೂಕು ದಂಡಾಧಿಕಾರಿ ಅವರು ಕಟ್ಟುನಿಟ್ಟಿನ ಕ್ರಮವನ್ನ ಜರುಗಿಸಿ ಅಂಬಿಗರ ಚೌಡಯ್ಯ ಫಲಕ ಹಾಕಿದವರ ದಿನಾಚರಣೆಯಂದು ಕನಿಷ್ಠ ಪಕ್ಷ ಫಲಕದ ಅಕ್ಕಪಕ್ಕದಲ್ಲಿ ಸ್ವಚ್ಛತೆಯನ್ನ ಕಾಯ್ದುಕೊಳ್ಳುವಂತೆ ಮತ್ತು ಗೌರವ ಭಾವನೆಯಿಂದ ಪೂಜೆಯನ್ನ ನೆರವೇರಿಸುವಂತೆ ಸೂಚಿಸಬೇಕು ಅನ್ನೋದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.